Hello sir.
Hi.
ಅಷ್ಟು ಒಂದೊಂದೇ ಹಾಕೋತೀರಲ್ರಿ, ಅಷ್ಟು ಒಮ್ಮಿಗೆ ಹಾಕೋಕ್ ಬರಲ್ರಿ.
ಅಂದ್ರೆ ನಾನು ಏನ್ ಲೈನಿಂಗ್ಸ್ ಹಾಕ್ತಿದ್ದೀನಿ ಇದ್ರೆ ಒಂದೊಂದೇ ಹಾಕ್ತಿದ್ರೆ ಅಷ್ಟು ಒಂದೇ ಸಲ ಹಾಕು ಅಂತ ಕೇಳ್ತಿದ್ದೆ, ಹೌದಿಲ್ಲ?
Yes.
So ಅದಕ್ಕೊಂದು ಟ್ರಿಕ್ ಇದೆ, ಅದನ್ನು ಮಾಡೋಣ. ಸೊ ನಾವೇನ್ ಮಾಡ್ಬೇಕಂದ್ರೆ ಎಲ್ಲವೂ ಏಕಕಾಲಕ್ಕೆ ನಾವು ಈ ರೀತಿಯಾದ ಮುಂದ್ಗಡೆ ಲೈನಿಂಗ್ಸ್ ಅನ್ನ ಹಾಕ್ಬೇಕಾದ್ರೆ ಏನ್ ಮಾಡ್ಬೇಕು, ಕಂಟ್ರೋಲ್ ಎ ಅನ್ನ ಪ್ರೆಸ್ ಮಾಡ್ಬೇಕು. ಕಂಟ್ರೋಲ್ ಎ ಮಾಡಿದ್ರೆ ಏನಾಗುತ್ತೆ, ಸೆಲೆಕ್ಟ್ ಆಲ್ ಆಗುತ್ತೆ, ಹೌದಿಲ್ಲ? ಸೊ ಸೆಲೆಕ್ಟ್ ಆಲ್ ಆದ್ಮೇಲೆ ನಾವೇನ್ ಮಾಡ್ಬೇಕು, ಇಲ್ಲಿ ಪ್ಯಾರಾಗ್ರಾಫ್ ಅಂತ ಆಪ್ಷನ್ ಕಾಣಿಸ್ತಿದ್ಯಾ? ರಿಬ್ಬನ್ ಮೇಲೆ ಕಾಣಿಸ್ತಿದ್ಯಾ?
Yes sir.
So ಈ ಒಂದು ರಿಬ್ಬನ್ ಮೇಲೆ ಕಾಣಿಸ್ತಾ ಇರ್ತಕ್ಕಂಥ ಪ್ಯಾರಾಗ್ರಾಫ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಬೇಕು. ಅಲ್ಲಿ ಕ್ಲಿಕ್ ಮಾಡಿ ಇಲ್ಲಿ ಟ್ಯಾಬ್ ಅನ್ನೋ ಒಂದು ಆಪ್ಷನ್ ಕಾಣಿಸ್ತಿದೆ ಕೆಳಗಡೆ, ಇದ್ರ ಮೇಲೆ ಕ್ಲಿಕ್ ಮಾಡಿ.
Yes sir.
ನೆಕ್ಸ್ಟ್ ಇಲ್ಲಿ ಟ್ಯಾಬ್ ಸ್ಟಾಪ್ ಪೊಸಿಷನ್ ಅಂತ ಕಾಣಿಸುತ್ತೆ, ಹೌದಲ್ಲ?
Yes sir.
So ಅಲ್ಲೇನ್ ಮಾಡ್ಬೇಕು, 10 ಸೆಂಟಿಮೀಟರ್ ಅಂತ ನಾನು ಬರ್ಕೊತೀನಿ. ನೀವು ನಿಮ್ಗೆ ನಿಮ್ಮ ಇಚ್ಛಾ ಅನುಸಾರ ನಿಮ್ಗೆ ಎಷ್ಟು ಉದ್ದ ಗೆರಿಬೇಕು ಅಷ್ಟು ನೀವು ಹಾಕೋಬಹುದು.
Yes.
ನಾನೀಗ 10 ಸೆಂಟಿಮೀಟರ್ ತಗೋತಿದ್ದೀನಿ, ಹೌದಾ?
Yes sir.
So ಅದಾದ ಬಳಿಕ ನಿಮ್ಗೆ ಯಾವ ಈ ಕೆಳಗಡೆ ಕಾಣಿಸ್ತಾ ಇರ್ತಕ್ಕಂಥ ಈ ಲೈನಿಂಗ್ಸ್ ಗಳಲ್ಲಿ ನಿಮ್ಗೆ ಯಾವ ಲೈನ್ ಬೇಕು ಆ ಲೈನ್ ಅನ್ನು ನೀವು ಸೆಲೆಕ್ಟ್ ಮಾಡ್ಕೋಬಹುದು. ನಾನು ಈ ಫೋರ್ತ್ ಒನ್ ಆಪ್ಷನ್ ಅಲ್ಲಿ ಇರ್ತಕ್ಕಂಥ ಲೈನ್ ಅನ್ನ ಸೆಲೆಕ್ಟ್ ಮಾಡ್ಕೊತಿದ್ದೆ, ಅಂದ್ರೆ ಪ್ಲೇನ್ ಆಗಿರುವಂತದ್ದು. ಸೊ ಇದು ನಂಬರ್ 2 ಅಲ್ಲಿ ಡಾಟ್ ಇದೆ, ಹಾಗೆ 3 ಅಲ್ಲಿ ಕೂಡ ಡಾಟ್ ಇದೆ. ನಾನು ಪ್ಲೇನ್ ಆಗಿರುವಂತ ಲೈನ್ ಅನ್ನ ಸೆಲೆಕ್ಟ್ ಮಾಡ್ಕೊತಿದ್ದೀನಿ. ಸೊ ಅದಾದ ಬಳಿಕ ಏನ್ ಮಾಡಬೇಕು, ಸೆಟ್ ಅಂತ ಹೇಳಿ ಕ್ಲಿಕ್ ಮಾಡ್ಬೇಕು. ಸೊ ಸೆಟ್ ಮೇಲೆ ಕ್ಲಿಕ್ ಮಾಡಿ ಓಕೆ ಮೇಲೆ ಕ್ಲಿಕ್ ಮಾಡ್ಬೇಕು, ಹೌದಾ? ಇಷ್ಟಾದ ಬಳಿಕ ಏನ್ ಮಾಡ್ಬೇಕಂದ್ರೆ ಇಲ್ಲಿ ನಾವು ನಮ್ಮ ಕರ್ಸರ್ ಅನ್ನ ತರ್ಬೇಕು. ಇಲ್ಲಿ ನೇಮ್ ಎದುರುಗಡೆ ತಂದ್ಬಿಟ್ಟು ಟ್ಯಾಬ್ ಅನ್ನ ಪ್ರೆಸ್ ಮಾಡ್ಬೇಕು.
Yes.
ಸಿಂಪ್ಲಿ ಏನ್ ಮಾಡ್ಬೇಕು, Tab ಅನ್ನ ಪ್ರೆಸ್ ಮಾಡ್ಬೇಕು.
Yes. Tab.
ಸೊ ನಾನು ಟ್ಯಾಬ್ ಮಾಡಿದಾಗೆಲ್ಲ ಏನಾಗುತ್ತೆ ನೋಡ್ಲಿ, 10 ಸೆಂಟಿಮೀಟರ್ ಲೈನ್ ಬರುತ್ತೆ.
Yes sir.
So ಹಾಗೆ ನಾನು ರೋಲ್ ನಂಬರ್ ಮೇಲೆ ಎದುರುಗಡೆ ಕ್ಲಿಕ್ ಮಾಡ್ತೀನಿ, 10 ಸೆಂಟಿಮೀಟರ್ ಬಂತ.
Yes sir.
So class ಎದುರುಗಡೆ ಕ್ಲಿಕ್ ಮಾಡ್ತೀನಿ ನೋಡಿ, 10 ಸೆಂಟಿಮೀಟರ್.
Yes.
School ಎದುರು 10 ಸೆಂಟಿಮೀಟರ್, ಡಿವಿಷನ್ 10 ಸೆಂಟಿಮೀಟರ್. ಸೊ ಈ ರೀತಿ ಮಾಡೋದ್ರಿಂದ ನೋಡಿ ಎಲ್ಲವೂ ಒಂದೇ ಸಮಾನವಾದಂತ ಲೈನ್ಸ್ಗಳಿದಾವೆ, ಹೌದಿಲ್ಲ? ಯಾವ್ದಾದ್ರು ವ್ಯತ್ಯಾಸ ಕಾಣಿಸ್ತಿದೆಯಾ?
Yes sir.
ವ್ಯತ್ಯಾಸ ಕಾಣ್ತಿದ್ಯಾ?
ಇಲ್ರಿ, ಇಲ್ರಿ.
ಹಾ, ಎಲ್ಲವೂ ಸಮನಾಗಿ ಲೈನ್ಸ್ಗಳು ಇಲ್ಲಿ ಸೆಟ್ ಆಗಿರುವಂಥದ್ದು. ಸೊ ಇದು ನಮಗೆ ಚಿಕ್ಕ ಡಾಟಾ ಇರೋದ್ರಿಂದ ನಾವು ಬೇಕಿದ್ರೆ ಮ್ಯಾನ್ಯುವಲಿ ಕೂಡ ಮಾಡ್ಬೋದು. ಒಂದ್ ವೇಳೆ ದೊಡ್ಡ ಪ್ರಮಾಣದ ಡಾಟಾ ಇತ್ತಂದ್ರೆ ನಮಗೆ ಮ್ಯಾನ್ಯುವಲಿ ಒಂದೊಂದಾಗಿ ಮಾಡ್ತಾ ಹೋದ್ರೆ ಸಾಕಷ್ಟು ಸಮಯ ವ್ಯಯ ಆಗುತ್ತೆ, ಹೌದಿಲ್ಲ? ಸೊ ಅಂತ ಸಂದರ್ಭದಲ್ಲಿ ನಾನು ಹೇಳ್ಕೊಟ್ಟಿರ್ತಕ್ಕಂಥ ಈ ಟ್ರಿಕ್ ತಮಗೆ ಸಾಕಷ್ಟು ಯೂಸ್ಫುಲ್ ಆಗ್ತದೆ, ಹೌದಿಲ್ಲ?
Yes sir.
So ನಾನು ಹೇಳ್ಕೊಟ್ಟಿರ್ತಕ್ಕಂಥ ಈ ಟ್ರಿಕ್ ತಮ್ಮೆಲ್ಲರಿಗೂ ಯೂಸ್ಫುಲ್ ಅಂತ ಅನ್ಸಿದ್ರೆ ನಿಮ್ಮ ಫ್ರೆಂಡ್ಸ್ ಜೊತೆಗೆ ವಿಡಿಯೋನ ಶೇರ್ ಮಾಡಿ, ಹಾಗೇನೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಬನ್ನಿ. Thank you.